ನಿಶ್ಚಿತವಾಗಿಯೂ ನಮ್ಮ ಪಕ್ಷ ಟಿಕೆಟ್ ಕೊಡಬೇಕು. ನಮ್ಮ ಕಾರ್ಯಕರ್ತರು, ಇಡೀ ನಮ್ಮ ಕ್ಷೇತ್ರದ ಕಾರ್ಯಕರ್ತರು ನೀವು ನಿಲ್ರ ಪರವಾನಗಿ ಕೊಡಬೇಕು, ಅವ್ರು ನಿಶ್ಚಿತವಾಗಿ ನಿಲ್ತೀನಿ.
ಸರ್.
ಇನ್ನೊಂದು ಚಾಲೆಂಜ್ ಮಾಡಿದ್ದೀನಿ, ಇಬ್ಬರು ನಾಮಿನೇಷನ್ ಕೊಟ್ಟು ಬೇರೆ ಕಡೆ ಹೋಗ್ಬಿಡುದು.
ಪ್ರಚಾರ ಇಲ್ಲ. ಸರ್.
ಪ್ರಚಾರ ಇಲ್ಲ.
ಸರ್, ಇನ್ನೊಂದು ನಿಮ್
ಅವರು ಇನ್ನೂ ಒಂದು ವರ್ಷ ಚುನಾವಣೆಕ್ಕಿಂತ ಮುಂಚಿತವಾಗಿಯೇ ನಾ ಮುಂದಿನ ಮುಖ್ಯಮಂತ್ರಿ ಅಂತ ಇಲ್ಲಿ ಘೋಷಣೆ ಮಾಡಿದ್ರು. ನಮ್ಮಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ಬಿಟ್ಟು ನಾನು ಘೋಷಣೆ ಮಾಡಿದ್ರು. ಇನ್ನು ಮೇಲೆ ಬೀಳಗಿ ಕ್ಷೇತ್ರವನ್ನ ನಂದನವನ ಮಾಡ್ತಾ ಅಂತ ಹೇಳಿದ್ರು. ಏನೆಲ್ಲ ತಮ್ಮ ಒಬ್ಬರು ಬರ್ಲಾರ್ದವ್ರು ಒಬ್ಬರು ಉಳಿಲಿಲ್ಲ. ಯಡಿಯೂರಪ್ಪನವ್ರು ಬಂದರು, ಶೋಭಾ ಕರಂದ್ಲಾಜೆ ಬಂದರು, ಪೀಠಾಧಿಕಾರಿಗಳು ಬಂದರು, ಆ ನಂತರ ಸಿನಿಮಾ ನಟ ನಟಿಯರು ಬಂದರು, ಎಲ್ಲರೂ. ನಾನು ಸಿಂಗಲ್ ಹ್ಯಾಂಡೆಡ್ಲಿ ಚುನಾವಣೆ ಮಾಡಿದೆ. ನಮ್ಮ ನಾಯಕರು ಯಾರೂ ಬರಲಿಲ್ಲ. ದಯಮಾಡಿ ಅರ್ಥ ಮಾಡ್ಕೊಳ್ರಿ. ನಾನು ಪ್ರಚಾರಕ್ಕೆ ಹೋದಾಗ ನಂದೊಂದು ಗಾಡಿ, ಇನ್ನೊಂದು ಹಿಂಬಾಲ, ಮೂರನೇ ಗಾಡಿ ಇಲ್ಲ. ಜನರ ಮನಸ್ಸಿನಾಗ ತಗೊಂಡಿದ್ದಾರೆ ಅದನ್ನ ಅವ್ರು. ನಾ ಒಂದ ಮಾತು ಹೇಳಿ ನಿಮಗೆ, ನಿರಾಣಿ ಅವರು ಇಷ್ಟೆಲ್ಲ ದುಡ್ಡು ಇದು ಅಧಿಕಾರ ಇದ್ದು ನಾ ಕೆಲಸ ಮಾಡಿದಂಗೆ ಅವ್ರು ಮಾಡಿದ್ರಂದ್ರ ನಾವು ನಮ್ಮ ನಾ ಅಲ್ಲ, ನನ್ನಂತ 10 ಮಂದಿ JT Patil ನಿಂತರು ಗೆಲ್ತಿದ್ದಿಲ್ಲ. ಅವ್ರು ಮಾಡ್ಲಾರ್ದಕ್ಕಾಗಿ ಜನರು ನೆಗೆಟಿವ್ ಆಗಿ ನನಗೆ ಆರಿಸಿ ಕಳಿಸಿದ್ದಾರೆ. ಇನ್ನು 3 ವರ್ಷ ಕೆಲಸ ಮಾಡೋದೈತಿ, ಮಾಡ್ತೀನಿ. ಈಗ ಮಾಡೀನಿ. ಈಗೂ ನಾ ಏನೇನು ಮಂಜೂರು ಮಾಡ್ಕೊಂಡ್ ಬಂದಿದ್ದ ನಿಮ್ಗೆ ಹೇಳಿಲ್ಲ, ಯಾಕಂದ್ರೆ ಪತ್ರಿಕಾಗೋಷ್ಠಿ ಕರೆದದ್ದೇ ಬೇರೆ ಐತಿ, ಅದಕ್ಕಾಗಿ ಅದನ್ನ ಹೇಳಕ್ ಹೋಗಿಲ್ಲ. ಇನ್ನೊಂದು ಸಂದರ್ಭದಾಗ ಎಲ್ಲ ಹೇಳ್ತೀನಿ ನಾ ಏನೇನು.
28ಕ್ಕೆ ಶತಾಯಬದ್ಧವಾಗಿ ಮುರುಗೇಶ್ ನಿರಾಣಿ ಅವರ ಅಪೋಸಿಟ್ ನಿಲ್ತೀರಿ.
ಅಧಿಕಾರಿಗಳ ವರ್ಗಾವಣೆ ಒಳಗ ಕಾಂಟ್ರಾಕ್ಟರ್ ನನಗೆ ಏನಾದರೂ ರೊಕ್ಕ ಕೊಟ್ರ ಅನ್ನೋದು ಪ್ರೂಫ್ ಮಾಡಿದ್ರೆ ಅಂತ ಅದಕ್ಕೆ 94ನೇ ಇಸ್ವಿಯಿಂದ ಇಲ್ಲಿವರೆಗೂ ಒಂದು ಕಪ್ ಚಹಾ ಕೊಡ್ಲಿಲ್ಲ ನಾನು ಯಾವುದೇ ಅಧಿಕಾರಿದು. ಇದು ಚಾಲೆಂಜ್ ತಗೊಳ್ಳೋರು, ಚಾಲೆಂಜ್ ಅಂತ ನಾನು ತಗೋತೀನಿ. ಯಾರಾದರೂ ಇರಾನ್ ಬಿಟ್ಟು ಇನ್ನೂ ಯಾರಾದರೂ ನನಗೊಂದು ಕಪ್ ಚಹಾರ ವರ್ಗಾವಣೆ ಒಳಗೆ ಕುಡಿಸಿದ್ರಂದ್ರೆ ಇವತ್ತು ರಾಜೀನಾಮೆ ಕೊಡ್ತೀನಿ ನಾನು. ಇವತ್ತು ರಾಜೀನಾಮೆ ಕೊಟ್ಟು ನಾಳೆ ಅನ್ನಂಗಿಲ್ಲ. ಆನಂತರ ಗಾಳಿ ಒಳಗೆ ಗುಂಡು ಹೊಡೆಯುವಂಥದ್ದು ರಾಜಕಾರಣಿಗಳು ಬಿಡಬೇಕು. ನನಗೆ 5% ಕಮಿಷನ್ ತಗೋತಾರೆ ಅಂತ ಹೇಳ್ಯಾರ ಅವರು. ಪ್ರೂಫ್ ಮಾಡ್ಬೇಕಲ್ಲ ಒಂದು. ನಾ ಅಂತ ಈಗ 100% ನೀವು ಕಮಿಷನ್ ತಿಂದಿದ್ರಿ, ಭ್ರಷ್ಟಾಚಾರಿಗಳಿದ್ರೆ ನಿಮ್ಮ ಮೇಲೆ ಆರೋಪನ ಮಾಡ್ಬೇಕೈತಿ. ಆಮೇಲೆ ಏನೋ ಮಾತಾಡೋಕ್ಕಿಂತ ಮೊದಲು ನಿಮ್ಮ ಸಹೋದರ MLC ಇದ್ರಲ್ಲ ಹಿಂದೆ, ಅವ್ರು MLC ಇದ್ರು, ನೀವು MLA ಇದ್ರಿ, ಅವ್ರ ನೋಡಿ ಕೇಳ್ಕೊಡ್ರಿ. ಅವ್ರನ್ನ ಕೇಳ್ಕೊಂಡು ಏನಾದರೂ ಚಾಲೆಂಜ್ ಮಾಡಿದ್ರೆ ಅಡ್ಡಿ ಇಲ್ಲ. ಇದನ್ನ ಹಿಂದಕ್ಕೂ ಒಮ್ಮೆ ಹೇಳಿನಿ ಇದನ್ನು. ಮೊದಲು ನಿಮ್ಮ ಸಹೋದರನ ಕೇಳ್ಕೊರಪ್ಪ, ಅವ್ರ ಅಭಿಪ್ರಾಯ ತಿಳ್ಕೊಂಡ ನೀನು ಏನೇನು ತಿಳ್ಕೊಂಡು ಮಾತಾಡ ಅಂತ ತಿಳ್ಕೊಂಡು ಹಿಂದೆ ಹೇಳಿದ್ರೆ ಈಗೂ ಅದನ್ನ ರಿಪೀಟ್ ಮಾಡ್ತೀನಿ.
21 ವರ್ಷಗಳ ನಂತರ ಇದನ್ನ ಪ್ರಸ್ತಾಪ ಮಾಡೋದು ಯಾಕೆ ಬಂತಂದ್ರೆ, ಬಿಹಾರದೊಳಗೆ ನಮ್ಮವ್ರು ಸ್ಟಾರ್ಟ್ ಮಾಡಿದ್ರು. ಆ ಸಂದರ್ಭಕ್ಕೆ ಅನುಸಾರವಾಗಿ 21 ವರ್ಷ ಹಿಂದಿನ ನಾವು ಬಾಗಲಕೋಟೆ ಒಳಗೆ ಮಾಡಿವಿ ಇದನ್ನ, ನಮ್ಮವ್ರು ಈಗ ಮಾಡಕ್ ಹೊಂಟ್ರಲ್ಲ ತಿಳ್ಕೊಂಡು ಅದನ್ನ ಕಾಂಟೆಕ್ಸ್ಟ್ ಒಳಗೆ ಮಾತಾಡಿನ ನಾನು ಅದ್ರೊಳಗೆ ಸೋತಿದ್ದೀನಿ ಅಥವಾ ನಿರಾಣಿಯವರ ಇದನ್ನು ಮಾಡ್ಸ್ಯಾರ ಇಲ್ಲಿ ಅದಿಲ್ಲ. ಅವಾಗ ಒಂದು ಆಕ್ಸಿಡೆಂಟ್ ಆಗಿತ್ತು, 7 ಡೆತ್ ಆಗಿದ್ದು. ಇನ್ನು 3 ತಿಂಗಳು ಇಲೆಕ್ಷನ್ ಇದ್ದಾಗ ಬಂದೆ ನಾನು. ಇವ್ರು ಒಟ್ಟರಿಗೆ ಒಂದೊಂದು ಹೊಸ ವೋಟರ್ ಲಿಸ್ಟ್ ಕೊಟ್ಟು ಇವ್ರಿಗೆಲ್ಲರೂ ಏರ್ ಕುಂತಾರ ನಮ್ಮ ನಾಯಕರು, ಯಾರೂ ಸಹಿತ ಇದು ಬೋಗಸ್ ವೋಟ್ ಆಗಿಲ್ಲ ಅಂತ ಬಂದ್ರು ಅವ್ರು ನಮ್ಮೂರವ್ರು ಹಿಡ್ಕೊಂಡು. ಹೊಳ್ಳಿ 35,400 ವೋಟ್ ಡಿಲೀಟ್ ಆದವು. ಆ ಸಂದರ್ಭದೊಳಗೆ ಮಾತಾಡಿ ಅದನ್ನ ಯಾಕೆ ತಾವು ಸ್ವಂತಕ್ಕೆ ತಗೋಬೇಕು ಅನ್ನುವಂಥದ್ದು ಪ್ರಶ್ನೆ ನಾನು ಮಾಡ್ಬೇಕತಿ ಅವಶ್ಯಕತೆ ಇತ್ತ ಅದು.